ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನಡೆಸಿದ ಕಾಮಗಾರಿಯ ಬಗ್ಗೆ ರೈತರಲ್ಲಿ ಜಾಗೃತಿ ಮೂಡಿಸಲು ಹೊನ್ನಾಳಿ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ಸೆಪ್ಟೆಂಬರ್ ಒಂಬತ್ತರಂದು ರೈತ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ರೈತ ಒಕ್ಕೂಟದಿಂದ ಸಂಘಟಿಸಿರುವ ಸಮಾವೇಶದ ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ವಹಿಸಲಿದ್ದಾರೆ ಎಂದರು. ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನಡೆಸಿದ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಕೈಗೆತ್ತಿಕೊಳ್ಳುತ್ತಿರುವ ಹೋರಾಟಕ್ಕೆ ಸಂಬಂಧಿಸಿದಂತೆ ಈ ಸಮಾವೇಶದಲ್ಲಿ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ರೈತ ಒಕ್ಕೂಟದ ಅಧ್ಯಕ್ಷ ಕೊಳೆನಹಳ್ಳಿ ಸತೀಶ್, ಮುಖಂಡರಾದ ಲೋಕಿಕೆರೆ ನಾಗರಾಜ್, ಧನಂಜಯ ಕಡ್ಲೆಬಾಳು, ಪ್ರವೀಣ್ ಜಾಧವ್ ಸೇರಿದಂತೆ ಮತ್ತಿತರರಿದ್ದರು.
ನಾವು ಯಾವುದೇ ಕಾರಣಕ್ಕೂ ಹೋರಾಟದ ಇನ್ನೂ ಸರಿಯಲ್ಲ. ನಮ್ಮ ನಮ್ಮ ನೀರು ನಮ್ಮ ಹಕ್ಕು ಉಳಿವಿಗೋಸ್ಕರ ನಾವು ಹೋರಾಟ ಮಾಡೇ ಮಾಡ್ತೀವಿ. ಭದ್ರಾ ಜಲಾಶಯ ಅಚ್ಚುಕಟ್ಟು ಭಾಗ ರೈತರ ಜೊತೆಗಿದ್ದೀವಿ. ಈ ಕಾಂಗ್ರೆಸ್ನವ್ರು ಯಾವತ್ತೂ ಮಕ್ಕಳು ಟೋಪಿ ಹಾಕ್ತಕ್ಕಂಥವ್ರು. ಇವರಿಗೆ ಜನರಿಗೆ ಮೋಸ ಮಾಡಿ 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 ಅಭ್ಯಾಸ. ಚುನಾವಣೆ ಸಂದರ್ಭದಲ್ಲಿ ಸುಳ್ಳು ಭರವಸೆಗಳು ಹೇಳಿ ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದ ಮೇಲೆ ಆ ಮತದಾರರು ಬೇಡ, ಅಭಿವೃದ್ಧಿನೂ ಬೇಡ, ಜಿಲ್ಲೆ ರೈತರು ಬೇಡ, ಇಂಥ ಕೀಳು ಮಟ್ಟದ ರಾಜಕಾರಣ ಕಾಂಗ್ರೆಸ್ನವ್ರು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಸಭೆಯನ್ನು ಮಾಡ್ತಾ ಇದ್ದೀವಿ. ಒಂದನೇ ತಾರೀಕು ರವೀಂದ್ರನಾಥ್ ಅಧ್ಯಕ್ಷತೆಯಲ್ಲಿ ನಮ್ಮ ರೈತ ಒಕ್ಕೂಟದ ಅಧ್ಯಕ್ಷರು ಇರ್ತಾರೆ, ಜಿಲ್ಲೆಯ ಮಾಜಿ ಶಾಸಕರು, ಮುಖಂಡರುಗಳು, ರೈತ ಬಂಧುಗಳು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ನಾನು ವಿನಂತಿಸುತ್ತೇನೆ. ಕುಂದೂರಿನಲ್ಲಿ ಹತ್ತು ಗಂಟೆಗೆ ನೋಡಿ, ಒಂದು ತುಂಗಾ ಜಲಾಶಯದಿಂದ ಏನು ಅಪ್ಪರ್ ಭದ್ರಾಗೆ ಹೋಗುತ್ತೆ ನೀರು, ನಮ್ಮ ಭದ್ರಾ ನೀರು ಹದಿನೇಳುವರೆ ಟಿ ಎಮ್ ಸಿ ನೀರು ಕೊಡಬೇಕು. ಹದಿನೇಳುವರೆ ಟಿ ಎಮ್ ಸಿ ನೀರು ಲಿಫ್ಟ್ ಮಾಡಬೇಕು. ಭದ್ರಾ ಮೇಲ್ದಂಡೆ ಭದ್ರಾ ಮೇಲ್ದಂಡೆ ನೀರು ಹೋಗ್ಬೇಕಂದ್ರೆ ಹದಿನೇಳುವರೆ ಟಿ ಎಮ್ ಸಿ ನೀರು ಲಿಫ್ಟ್ ಮಾಡಬೇಕು ನಮಗೆ ಭದ್ರಾ ಜಲಾಶಯಕ್ಕೆ. ಇಲ್ಲಿ ತುಂಗಾದಿಂದ ಹಿರಿಯೂರಿಗೆ ಸಾವಿರದ ಇನ್ನೂರು ಕೋಟಿ ಮಂಜೂರು ಮಾಡಿದ್ದಾರೆ. ಅರವತ್ತೈದು ಕೆರೆ ತುಂಬಿಸೋಕೆ ಹಿಂಗೆ ಹಿಂಗೆ ಮಾಡ್ತಾ ಮಾಡ್ತಾ ನೀರು ಖಾಲಿ ಆಗುತ್ತೆ. ಅದಕ್ಕೋಸ್ಕರ ನಾಳೆ ಒಂಬತ್ತನೇ ತಾರೀಕು ರೈತ ಸಮಾವೇಶ ಮಾಡಿ ರೈತರಿಗೆ ಮನವರಿಕೆ ಮಾಡಿಕೊಟ್ಟು ಮುಂದಿನ ಹೋರಾಟಗಳ ಸ್ವರೂಪವನ್ನು ಮುಂದಿನ ಹೋರಾಟದ ಸ್ವರೂಪವನ್ನು ನಾವು ಕುಂದೂರಿನಲ್ಲಿ ಎಲ್ಲರೂ ಸೇರಿ ನಿರ್ಧಾರವನ್ನು ಮಾಡ್ತೀವಿ. ನಮ್ಮ ರೈತರಿಗೆ ಎಲ್ಲ ಕಡೆ ಜಾಗೃತರಾಗಬೇಕು, ಅವ್ರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಅದಕ್ಕೋಸ್ಕರ ಈ ಬಸವಪಟ್ಟಣದಲ್ಲಿ ಸಭೆ ಮಾಡಿದ್ವಿ. ಕಕ್ಕರಗೊಳ್ಳ ಇದೆ, ಕಾಡಜ್ಜಿ ಇದೆ, ನಾಳೆ ಮೆಲೆಬಿನ್ನೂರು ಇದೆ, ಪುಟ್ಟಗನಾಳು ಇದೆ. ಮೆಲೆಬಿನ್ನೂರಲ್ಲಿ ಆ ಭಾಗದ ರೈತರು ಪೂರ್ವ ಸಭೆ ಕರಿತೀವಿ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಮಧ್ಯಾಹ್ನ ಮೇಲೆ ತ್ಯಾವಣಗಿ ಭಾಗದಲ್ಲಿ ಮೀಟಿಂಗ್ ಕರಿತೀವಿ. ಇನ್ನು ಹೊನ್ನಾಳಿ ಭಾಗದಲ್ಲೂ ಸಹ ಪ್ರವಾಸ ಮಾಡ್ತೀವಿ, ಭದ್ರಾ ಅಚ್ಚುಕಟ್ಟು ಭಾಗದಲ್ಲಿ. ಅದಕ್ಕೋಸ್ಕರ ದೊಡ್ಡ ಸಂಖ್ಯೆಯಲ್ಲಿ ರೈತರು ಆಗಮಿಸಬೇಕಾಗಿ ನಾವು ವಿನಂತಿಸುತ್ತೇವೆ. davanagere ಜಿಲ್ಲಾ ರೈತ ಒಕ್ಕೂಟ ಭದ್ರಾ ನಾಲೆ ಭದ್ರಾ ನಾಲೆಯನ್ನು ಸೀಳಿ ನಮ್ಮ ರೈತರಿಗೆ, ನಮ್ಮ ಭಾಗದ ರೈತರಿಗೆ ಒಂದು ರೀತಿ ಮರ್ಮಘಾತ ಇದೆ. ನಾವೆಲ್ಲ ಭದ್ರೆ ರೈತರ ಜೀವನಾಡಿ ಅಂತ ಕರಿತೀವಿ. ಆ ಭದ್ರೆಯ ನೀರನ್ನು ನಂಬಿ ನಮ್ಮ ರೈತರ ಬದುಕನ್ನು ಕಟ್ಕೊಂಡಿದ್ದಾರೆ. ಆದರೆ ಈ congress ಸರ್ಕಾರ ನಾಲೆಯನ್ನು ಸೀಳಿದ್ದು ಸತ್ಯ. ನಾವು ಹೊಸದುರ್ಗ ಭಾಗದ ಕುಡಿಯೋ ನೀರಿಗೆ ವಿರೋಧ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ವಿ. ಏಳು ಟಿ ಎಮ್ ಸಿ ರಿಸರ್ವ್ ಇತ್ತು, ಅದರ ಕೊಡಲಿ. ನಾಲೆಯನ್ನು ಅವೈಜ್ಞಾನಿಕವಾಗಿ ನಾಲೆಯನ್ನು ಸೀಳಿದ್ದು ತಪ್ಪು ಅಂತ ಹೇಳಿದ್ವಿ. ಯಾಕಂದರೆ ನಾಳೆ ಎಲ್ಲವಕ್ಕೂ ನೀರು ತಗೊಂಡೋದ್ರೆ ನಮ್ಮ ರೈತಿಗೆ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗತ್ತೆ ಸಂಕಷ್ಟ. ಕುಡಿಯೋ ನೀರಿಗೆ ಆಕಾರ ಆಗುತ್ತೆ. ಒಂದು ಕಡೆ ಹಿರಿಯೂರು ಕೆರೆ ತುಂಬಿಸೋಕ್ಕೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅದು ಭದ್ರದಿಂದಲೇ ಹೋಗುತ್ತೆ, ಅಪ್ಪರ್ ಭದ್ರ. ಆದರೆ ಅಪ್ಪರ್ ಭದ್ರಕ್ಕೆ ನೀರು ಹೋಗ್ಬೇಕಂದ್ರೆ ತುಂಗಾ ಜಲಾಶಯದಿಂದ ಹದಿನೇಳುವರೆ ಟಿ ಎಮ್ ಸಿ ನೀರು ಲಿಫ್ಟ್ ಮಾಡಲೇಬೇಕು. ಇದು ಯಾವುದು ಅರಿವಿಲ್ಲದೆ ಹೊನ್ನಾಳಿಯ ಕ್ಷೇತ್ರದ ಶಾಸಕರು, ಮಾಯಕೊಂಡ ಕ್ಷೇತ್ರದ ಶಾಸಕರು ಮತ್ತು ಹರಪನಹಳ್ಳಿ ಶಾಸಕರು ಕೆಲವರು ಸೇರಿ ಅನಗತ್ಯವಾಗಿ ನಮ್ಮಗಳ ಮೇಲೆ ಅಪಪ್ರಚಾರ ಮಾಡಿದ್ರು. ನಾಲೆಯನ್ನು ಸೀಳಿಲ್ಲ, ಸುಳ್ಳು.